Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಹಾಗೆ ನಾನು ಹಸ್ಬೆಂಡ್ ಅಮ್ಮನ ಮನೆಯಿಂದ ಬಂದ್ವಿ. ಸೊ ಅಮ್ಮನ ಮನೆಯಿಂದ ಬಂದ ತಕ್ಷಣ ನಿಮಗೆ ಗೊತ್ತಿರುತ್ತೆ, ನಾನು ಮದುವೆ ಅದು ಇದು ಅಂತ ಅಂದ್ಕೊಂಡು ಅಲ್ಲೇ ಇದ್ದೆ. ಹಸ್ಬೆಂಡ್ ಹೋಗ್ತಾ ಬರ್ತಾಯಿದ್ರು. ಸೊ ಹಾಗಾಗಿ ಈವ್ನಿಂಗ್ ನಾನು ಏನೂ ಅಡುಗೆ ಮಾಡಿರಲಿಲ್ಲ ಮನೆಯಲ್ಲಿ. ಹಾಗಾಗಿ ಹೊರಗಡೆನೇ ಊಟ ಮುಗಿಸ್ಕೊಬಿಡೋಣ, ಹಾಗೆ ಚಿಂಟುಗೂ ಕೂಡ ಪಾರ್ಸೆಲ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ದೋಸೆ ಕಾರ್ನರ್ಗೆ ಬಂದಿದ್ದೀವಿ. ಸೊ ನಾನು ದೋಸೆ ತೊಗೊಂಡೆ, ಹಸ್ಬೆಂಡ್ ಬಂದು ಇಡ್ಲಿ ತೊಗೊಂಡಿದ್ದಾರೆ. ಚಿಂಟು ಫ್ರೈಡ್ ರೈಸ್ ಕೇಳಿದ್ದಾಳೆ ಪಾರ್ಸೆಲ್ಲು. ಸೊ ಇವಾಗ ಹೋಗಿ ಯಾರ ಮನೆಯಲ್ಲಿ ಇವಾಗ ಮಾಡೋಕ್ಕೆ ಸ್ವಲ್ಪ ಇಲ್ಲಿಂದ ಕರೆಕ್ಟ್ ನಾ ಅಮ್ಮನ ಮನೆಯಿಂದ ಅಲ್ಲಿಗೆ ಹೋಗ್ಬಿಟ್ಟು ತಕ್ಷಣ ಮಾಡೋಕ್ಕೊಂಥರ ಬೇಜಾರಾಗ್ತಾಯಿತ್ತು. ಸೊ ಹಾಗಾಗಿ ಎಲ್ಲನೂ ತೊಳ್ಕೊಂಡು ಮಾಡೋಷ್ಟರಲ್ಲಿ ಸಾಕಾಗುತ್ತೆ ಅಂತ ಅಂದ್ಬಿಟ್ಟು ನೈಟ್ ಇಲ್ಲೇ ಊಟ ಮುಗಿಸ್ಕೊಂಡು ಹೊರಟೋದ್ವಿ. ಹಾಗೆ ನಾವು ಆಲ್ರೆಡಿ ಊಟಕ್ಕೆ ಹೋದಾಗ ಒಂದು 7:30, 7:45 ಆ ಥರ ಆಗಿತ್ತು. ಹಂಗೆ ಸ್ವಲ್ಪ ಯಾಕೋ ಟೀ ಕುಡಿಬೇಕಂತ ಅನಿಸ್ತು. ಸೊ ಟೀ ಕೂಡ ತೊಗೊಂಡು ಸ್ವಲ್ಪ ಟೀ ಕುಡಿದ್ಬಿಟ್ಟು ನಾನು ಹಸ್ಬೆಂಡ್ ಒನ್ ಟೀ ತೊಗೊಂಡ್ವಿ. ನೈಟ್ ಅಲ್ವಾ ಬೇಡ ಅಂತ ಅಂದ್ಬಿಟ್ಟು 1/2 ಮಾಡ್ಕೊಂಡ್ವಿ ಅದರಲ್ಲೇ. ಹಾಗೆ ಫ್ರೆಂಡ್ಸ್, ನಿಮಗೆ ಗೊತ್ತು, ಮನೆಯನ್ನು ನಾವು ಎಲ್ಲಾದರೂ ಫಂಕ್ಷನ್ ಅಂತ ಹೊರಗಡೆ ಹೋಗ್ಬಿಟ್ರೆ ಕಂಟಿನ್ಯೂಸ್ ಆಗಿ ಕ್ಲೀನೆಲ್ಲ ಮಾಡ್ಕೊಳ್ಳೋದಕ್ಕೆ ಸುಮಾರು ಟೈಮ್ ತೊಗೊಳುತ್ತೆ ಅಂತ. ಸೊ ಇವತ್ತು ಮಾರ್ನಿಂಗ್ ಬೇಗನೆ ಎದ್ದು ನಾನು ಹಸ್ಬೆಂಡ್ ಇಬ್ಬರು ಸೇರಿಕೊಂಡು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸಗಳೆಲ್ಲ ಮಾಡಿ, ಬಾಗಿಲೆಲ್ಲ ತೊಳೆದು, ರಂಗೋಲಿ ಎಲ್ಲ ಹಾಕಿ, ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವರಿಗೆ ದೀಪ ಕೂಡ ಹಚ್ಬಿಟ್ಟು, ನನಗೆ ಆಗಲೇ ಒಂದು 3-4 ದಿನ ಆಗಿತ್ತಲ್ವ, ನಮ್ಮ ಮನೆ ಕೆಲಸ ಏನಿದೆ ಅದನ್ನು ಮಾಡಿಬಿಟ್ರೆ ನಮಗೆ ಒಂಥರ ಸಮಾಧಾನ ಅನಿಸುತ್ತೆ. ರೆಗ್ಯುಲರಾಗಿ ನಾವು ಬೆಳಿಗ್ಗೆ ಎದ್ದು ರಂಗೋಲಿ ಹಾಕಿ ನಮ್ಮ ಮನೆ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾಯಿದ್ರೆ, ಇವಾಗ ಈ ರೀತಿ ಮದುವೆ ಫಂಕ್ಷನ್ ಅದು ಇದು ಅಂತ ಅಂದ್ಕೊಂಡು ಒಂದು ವಾರನೇ ಆಗೋಯ್ತು ನನಗೆಲ್ಲ ಅಲ್ಲಿಂದ ಅಲ್ಲಿಗೂ ಇಲ್ಲಿಗೂ ಓಡಾಡೋದು, ಬಟ್ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಆಗಿರಲಿಲ್ಲ. ಇವಾಗ ಅದೆಲ್ಲ ಒಂದಷ್ಟು ಕ್ಲೀನ್ ಮಾಡಿದ್ದಾಯಿತು. ವಾಷಿಂಗ್ ಮಿಷಿನ್ಗೆಲ್ಲ ಬಟ್ಟೆ ಎಲ್ಲ ಹಾಕಿ, ಮತ್ತು ಪಾತ್ರೆಗಳೆಲ್ಲನೂ ಒಂದೊಂದು ಸಲ ನೀರಲ್ಲಿ ತೊಳ್ಕೊಂಡು ಇನ್ನೊಂದು ಸಲ, ಹಾಗೆ ನನ್ನ ಕೆಲಸಗಳನ್ನೆಲ್ಲ, ನನ್ನ ರೊಟೀನ್ ಏನಿದೆ ಡೈಲಿ ರೊಟೀನ್ ಅದನ್ನು ಶುರು ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಕೂಡ ರಜೆ ಎಲ್ಲ ಮುಗಿಸಿ ಅವರು ಡ್ಯೂಟಿಗೆಲ್ಲ ಹೋಗ್ತಾಯಿದ್ರು. ಆಲ್ರೆಡಿ ಅವರು ಶುರು ಮಾಡಿದರೆ ಡ್ಯೂಟಿಗೆ ಹೋಗಲಿಕ್ಕೆ. ಸಂಡೇ ಬಂದು ಬೀಗ್ರೂಟ ಆಯ್ತಲ್ವ, ಮಂಡೇಯಿಂದನೇ ಅವ್ರು ಡ್ಯೂಟಿಗೆ ಹೋಗೋದಕ್ಕೆ ಶುರು ಮಾಡಿದ್ರು. ಸೊ ಮಂಡೇಯಿಂದನೇ ಅವರು ಕೂಡ ಡ್ಯೂಟಿಗೆ ಹೋಗೋದಕ್ಕೆ ಶುರು ಮಾಡಿದ್ರು. ಇನ್ನು ನಾನು ಮನೆ ಕೆಲಸಗಳೆಲ್ಲನೂ ಮುಗಿಸ್ಕೋಬೇಕಿತ್ತು. ಅಮ್ಮ ಅವ್ರ ಮನೆಯಿಂದ ಬರೋದು ಹೋಗೋದು ಅಷ್ಟೇ ಆಗ್ತಾಯಿತ್ತು. ಕ್ಲೀನಾಗಿ ಒಂದೇ ಕಡೆ ಇದೆಲ್ಲ ಕೆಲಸ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಇವಾಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಆಲ್ಮೋಸ್ಟ್ ಒಂದಷ್ಟು ಕೆಲಸ ಮುಗಿಸಿ, ದೇವ್ರ ಪೂಜೆ ಕೂಡ ಮುಗಿಸಿ, ಇವಾಗ ಟಿಫನ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಚಪಾತಿ ಹಾಗೆ ಟೊಮೆಟೊ ಗೊಜ್ಜು ಏನಾದರೂ ಮಾಡೋಣ ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿದ್ದೀನಿ. ಇವಾಗ ಟೊಮೆಟೊ ಗೊಜ್ಜು ರೆಡಿ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾನು ಅಗ್ಯಾರೋ ರೀಜೆನ್ಸಿ ಮಲ್ಟಿ ಕುಕ್ ಕೆಟಲ್ ವಿತ್ ಸ್ಟೀಮರ್ನ ಯೂಸ್ ಮಾಡಿಕೊಂಡು ಇವತ್ತು ನಾನು ಟೊಮ್ಯಾಟೊ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಸೊ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಹಾಗೆ ಇದನ್ನು ನಾವು ಹೊರಗಡೆ ಏನಾದ್ರು ಟ್ರಿಪ್ ಹೋಗ್ತೀವಿ ಮತ್ತು ಎಲ್ಲಾದರೂ ಹಾಸ್ಟೆಲಲ್ಲಿ ಇರ್ಬೋದು ಹುಡುಗರು, ಆರಾಮ್ಸೆ ಇದನ್ನು ಕ್ಯಾರಿ ಮಾಡಿ ಯೂಸ್ ಮಾಡ್ಕೊಳ್ಬೋದು. ಸೊ ತುಂಬಾ ಕ್ವಿಕ್ಕಾಗಿ ಕೂಡ ರೆಸಿಪಿ ಆಗುತ್ತೆ. ಸೊ ನಾನು ಇವತ್ತು ಟೊಮ್ಯಾಟೊ ಗೊಜ್ಜು ಮಾಡ್ತಾಯಿದ್ದೀನಿ ಅಂತ ಹೇಳಿದೆ ನಿಮಗೆ ಆಲ್ರೆಡಿ ಚಪಾತಿಗೆ ಅಂತ ಹೇಳಿ. ಸೊ ನಾನು ಈ ಒಂದು ಅಗ್ಯಾರೋ ಮಲ್ಟಿ ಕುಕ್ ಕೆಟಲ್ನ ಯೂಸ್ ಮಾಡಿಕೊಂಡು ನಾನು ಈ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಹಾಗೆ ನೀವು ಏನಾದರೂ ಈ ಒಂದು ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ಇದ್ರ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ಬೈ ಮಾಡ್ಬೋದು.
ಹಾಗೆ ಫ್ರೆಂಡ್ಸ್, ಈಗ ತಾನೇ ಎಲ್ಲ ಕೆಲಸಗಳನ್ನ ಮುಗಿಸ್ಬಿಟ್ಟು ನಾನು ಅಮ್ಮನ ಮನೆ ಕಡೆ ಹೋಗೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೆ. ಸ್ಯಾರಿ ತೊಗೊಂಡು ಹೋಗ್ಬೇಕಿತ್ತು. ಆ್ಯಕ್ಚುಲಿ ನಾನು ರಮ್ಯಾ ಚೌಟ್ರಿಗೆ ಹೋಗ್ಬೇಕಾದ್ರೆ ಒಂದು ರೆಡ್ ಕಲರ್ ಸ್ಯಾರಿ ಹಾಕಿದ್ದೆ ಅಲ್ವಾ, ಸೊ ಅದರಲ್ಲೇ ಇವಾಗ ವೈನ್ ಕಲರು ಇಬ್ಬರು ಒಂದೇ ಥರ ಹಾಕಬೇಕು ಅಂತ ಹೇಳಿ ಸ್ಟಿಚ್ ಮಾಡಿಸ್ಕೊಂಡಿದ್ವಿ. ತುಂಬ ಚೆನ್ನಾಗಿದೆ ಸ್ಯಾರಿ, ಅದಂತೂ ತುಂಬ ರಿಚಾಗಿ ಕಾಣಿಸ್ತಾ ಇತ್ತು. ತುಂಬ ಜನ ಕೇಳಿದ್ರಿ ಆ ರೆಡ್ ಕಲರ್ ಸ್ಯಾರಿ ಚೌಟ್ರಿಗೆ ಬರಬೇಕಾದ್ರೆ ಹಾಕ್ಕೊಂಡು ಬರೋದು. ಸೊ ಅದೇ ಪ್ಯಾಟ್ರನಲ್ಲಿ ಇದು ವೈನ್ ಕಲರು. ಸೊ ಒಂದೇ ಥರ ಹಾಕೋಣ ಅಂತ ಹೇಳ್ಬಿಟ್ಟು ಇವತ್ತು ಈ ಸ್ಯಾರಿನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಾಗೆ ಅವಳದು ಸ್ಟಿಚ್ ಕೊಟ್ಟಿದ್ವಿ ಸ್ಯಾರಿ. ಸೊ ಅವಳು ಈಸ್ಕೊಂಡು ಬಾ ಅಂತ ಹೇಳಿದ್ರು, ಇನ್ನೂ ಟೇಲರ್ ಬಂದಿಲ್ಲ. ಸೊ ಅವ್ರು ಬರೋವರೆಗೂ ಸ್ವಲ್ಪ ನಂದೆಲ್ಲ ಪ್ಯಾಕ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೆ. ಹಾಗೆ ಈ ಸ್ಯಾರಿ ಬಂದು ನಾರ್ಮಲ್, ಅದೇ ನಾನು ಹೇಳಿದ್ನಲ್ಲ, ಈ ಸ್ಯಾರಿಗೆ ಈ ಥರ ಬ್ಲೌಸ್ ಹೊಲ್ಸಿದ್ದೀನಿ, ಈ ಥರ ಕಟ್ ವರ್ಕು. ಸೊ ಈ ಕಟ್ ವರ್ಕು ಮತ್ತು ಮುಂದೆ ಈ ರೀತಿ ಬರುತ್ತೆ. ಇದು ಕೂಡ ಕಟ್ ವರ್ಕ್ ಫುಲ್ಲು ನೋಡಿ ಈ ಥರ ಇದೆ. ಸೊ ಇವಾಗ ಇದನ್ನ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ರೆಡ್ ಕಲರ್ ಸ್ಯಾರಿ ತುಂಬ ಜನ ಕೇಳಿದ್ರಿ. ಸೌರ ಕಲೆಕ್ಷನ್ನಲ್ಲಿ ಒಂದು ಸ್ಯಾರಿ ಇದೆ. ಸೊ ತುಂಬ ಜನ ಮೆಸೇಜ್ ಆಗ್ತಾ ಇದ್ರಿ, ಅಕ್ಕ ಸ್ಯಾರಿ ಬೇಕು ರೆಡ್ ಕಲರ್ದು, ನೀವು ಮತ್ತು ರಮ್ಯಕ್ಕ ಒಂದೇ ಥರ ಹಾಕಿದ್ರಲ್ಲ ಚೌಟ್ರಿಗೆ ಹೋಗ್ಬೇಕಾದ್ರೆ ಅಂತ ಹೇಳಿ. ಸ್ಯಾರಿ ನೋಡಿ, ಈ ಸ್ಯಾರಿನೇ ಅದು. ಸೊ ನಿಮಗೂ ಏನಾದರೂ ಬೇಕು, ನೀವು ಬೈ ಮಾಡಬೇಕು ಅಂತ ಹೇಳಿದ್ರೆ ಸೌರ ಡಾಟ್ ಕಲೆಕ್ಷನ್ ಪೇಜ್ಗೆ ವಿಸಿಟ್ ಮಾಡಿ ಒಂದು ಸ್ಯಾರಿನ ಬೈ ಮಾಡ್ಬೋದು. ಅಷ್ಟೇ ಅಲ್ಲದೆ ವಾಟ್ಸಪ್ ನಂಬರ್ ಕೂಡ ಹಾಕಿರ್ತೀನಿ ನಾನು. ಸೊ ವಾಟ್ಸಪ್ ಮಾಡಿ ಕೂಡ ಈ ಸ್ಯಾರಿನ ಬೈ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಇಬ್ಬರು ಚೌಟ್ರಿಗೆ ಹೋಗ್ಬೇಕಾದ್ರೆ ನೀವು ನೋಡಿರ್ಬೋದು ನಮ್ಮದು ರೀಲ್ಸು ಮಹಾರಾಜ ರಾಜರ ಸಾಂಗ್ಗೆ ಇಬ್ಬರು ಒಂದೇ ಥರ ವೇರ್ ಮಾಡಿದ್ವಿ. ಹಂಗಾಗಿ ತುಂಬ ಜನ ಕೇಳ್ತಾ ಇದ್ರಿ ಇದೆಯಾ ಅಂತ ಹೇಳಿ. ನಾನು ಸ್ವಲ್ಪ ಮದುವೆ ಎಲ್ಲ ಬ್ಯುಸಿ ಇತ್ತಲ್ಲ, ಹಾಗಾಗಿ ಸ್ವಲ್ಪ ರಿಪ್ಲೈ ಮಾಡೋದಕ್ಕೂ ಕಷ್ಟ ಆಗಿತ್ತು. ಸೊ ನಿಮಗೆ ಬೇಕು ಅಂತಂದರೆ ಖಂಡಿತ ಈ ಒಂದು ಸ್ಯಾರಿನ ಬೈ ಮಾಡ್ಬೋದು. ಸೌರ ಕಲೆಕ್ಷನಲ್ಲಿದೆ. ಸೊ ಮೆಸೇಜ್ ಮಾಡಿ ಬೈ ಮಾಡಿ. ಹಾಗೆ ಅದರಲ್ಲಿ ಇನ್ನೊಂದು ಕಲರ್ ತುಂಬ ಜನ ತೋರಿಸಿ ಅಂತ ಕೇಳ್ತಾ ಇದ್ರಿ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ವಿಡಿಯೋದಲ್ಲೂ ಕೂಡ. ಇದು ವೈನ್ ಕಲರ್ ಇದೆ. ಆ್ಯಕ್ಚುಲಿ ಇವತ್ತು ಇದನ್ನು ಇಬ್ಬರು ವೇರ್ ಮಾಡ್ಬೇಕಂತ ಅಂದ್ಕೊಂಡಿದ್ವಿ. ಹಾಗೆ ಫ್ರೆಂಡ್ಸ್, ತುಂಬ ಜನ ಏನಂತ ಹೇಳಿದ್ರೆ ಚಿಂಟುದು outfit ತೋರಿಸಿ ಅಂತ ಕೇಳಿದ್ರಿ. ನಾನು ಸುಮಾರು ಫೋಟೋಗಳು ನನಗೆ ಅವಳದು ಗೊತ್ತಲ್ಲ ನಿಮಗೆ, ಮದುವೆ ಅಂದರೆ ನಮ್ಮದು ಓಡಾಟಗಳಿರುತ್ತೆ. ಸೊ ಹಾಗಾಗಿ ಆ ಬ್ಯುಸಿನಲ್ಲಿ ಒಂದಷ್ಟು ಫೋಟೋಸ್ ಎಲ್ಲ ನಂಗೆ ತೊಗೊಳಕ್ಕಾಗಿಲ್ಲ. ಅವಳದು outfit ಬಂದು ನೈಟ್ ಟೈಮ್ ತುಂಬ ನೋಡಿದ್ದೀರಾ, ಕೇಳ್ತಾ ಇದ್ರಿ ಲೆಹೆಂಗಾ ಎಲ್ಲಿ ತೊಗೊಂಡ್ರಿ ಏನು ಎತ್ತ ಅಂತ ಹೇಳಿ. ನಾನು ಆ್ಯಕ್ಚುಲಿ ನೈಟು ಅವಳು ವೇರ್ ಮಾಡಿದ್ದು ರಿಸೆಪ್ಷನ್ಗೆ ಲೆಹೆಂಗಾ ವೇರ್ ಮಾಡಿದ್ದು, ರೆಂಟಿಗೆ ತೊಗೊಂಡಿದ್ದು. ತುಂಬ ಚೆನ್ನಾಗಿತ್ತು ಲೆಹೆಂಗಾ, ರೆಡ್ ಕಲರು. ಅವಳಿಗೆ ಆ್ಯಕ್ಚುಲಿ ರೆಡ್ಡೇ ಹಾಕ್ಬೇಕಂತ ಇಷ್ಟ ಇತ್ತು. ಸೊ ಅವಳಿಗೆ ಗೊತ್ತಿಲ್ಲದಂಗೆ ಎರಡು ಟೈಮೂ ರೆಡ್ಡೇ ಆಯಿತು. ಬೆಳಿಗ್ಗೆ ಟೈಮ್ ಬಂದು ರೆಡ್ ಕಲರು ಸ್ಯಾರಿ, ಹಾಗೆ ಕ್ರೀಮ್ ಕಲರ್ ಬ್ಲೌಸು ಮತ್ತು ಸ್ಲೀವ್ಲೆಸ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೆ ಅವಳಿಗೆ. ಸೊ ಅವಳ ಸ್ಯಾರಿನ ನಾನು ನಿಮಗೆ ತೋರಿಸಿರ್ಲಿಲ್ಲ.
ಎಲ್ಲ ಬ್ಯುಸಿನಲ್ಲಿ ನಮಗೆ ಎಲ್ಲ ಎತ್ತಿಡೋಕ್ಕೂ ಆಗಿಲ್ಲ ಫ್ರೆಂಡ್ಸ್, ಹಂಗೆ ಆಗ್ತಾಯಿತ್ತು. ಸೊ ಅವಳದು ಸ್ಯಾರಿ ಕೂಡ ನಿಮಗೆ ಶೋ ಮಾಡ್ತೀನಿ ನೋಡಿ. ರೆಡ್ಡು ಮತ್ತು ಸ್ಯಾರಿ ಇದು ಬಂದು ಕ್ರೀಮ್ ಕಲರ್ ಬಾರ್ಡರು. ಸೊ ಇವಾಗೆಲ್ಲ ಅದನ್ನೇ ಮಡ್ಚಿಡ್ತಾ ಇದ್ವಿ. ಮದುವೆಗೆ ನಾವೆಲ್ಲ ಪ್ಯಾಕ್ ಮಾಡ್ಕೊಂಡು ಒಂದು ಹೋಗೋದು ಒಂದಾದರೆ, ಮತ್ತೆ ಅಲ್ಲಿಂದ ತೊಗೊಂಡು ಬಂದಮೇಲೆ ಅದನ್ನೆಲ್ಲ ನೀಟಾಗಿ ಜೋಡಿಸಿ ಮತ್ತೆ ಮಡ್ಚಿ ಅದಾದ್ರ ಪ್ಲೇಸ್ಗೆ ತುಂಬಿಡೋದೇ ಆಗುತ್ತೆ. ಹಾಗೆ ಅವಳದು ಹೇಗೆ ಕಾಣಿಸ್ತಾ ಇತ್ತು ಔಟ್ಫಿಟ್ ಅಂತ ಹೇಳಿ ಆ ಫೋಟೋನ ನಾನು ಶೇರ್ ಮಾಡಿರ್ತೀನಿ, ಸೈಡಲ್ಲಿ ನಿಮಗೆ ಸ್ಟಿಕ್ ಮಾಡಿರ್ತೀನಿ ನೋಡಿ. ಈ ಥರ ಇದೆ ಅವಳದು ಬ್ಲೌಸ್ ಡಿಸೈನ್ ಬಂದು ಈ ಥರ. ಅಂದರೆ ನಾನು ಎರಡು ಕಡೆಯ ಸ್ಲೀವ್ಸ್ಗೆ ವರ್ಕ್ ಮಾಡಿಸ್ಲಿಲ್ಲ, ಒಂದು ಸೈಡ್ ಮಾತ್ರ ಮಾಡಿಸಿರೋದು. ಈ ಥರ ವರ್ಕ್ ಬರುತ್ತೆ, ಈ ಥರ ಇದೆ ಆ ಸ್ಯಾರಿಗೆ. ರೆಡ್ ಕಲರ್ ಸ್ಯಾರಿಗೆ ಈ ಒಂದು ಬ್ಲೌಸು. ತುಂಬ ಕೇಳಿದ್ರಿ, ಚಿಂಟುದು outfit ಯಾಕೆ ವಿಡಿಯೋ ಮಾಡಿಲ್ಲ ನೀವು, ತೋರಿಸಿ ಅಂತೆಲ್ಲ ಕೇಳಿದ್ರಿ. ಸೊ ಹಂಗಾಗಿ ನಾನು ತೋರ್ಸೋಕ್ಕಾಗಿರಲಿಲ್ಲ ಅದನ್ನು. ಅವಳ್ದಂತೂ ನನಗೆ ಲೆಹೆಂಗದು ಇನ್ನೂ ಕರೆಕ್ಟಾಗಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ನೀವು ಕೆಲವೊಂದು ವೀಡಿಯೋದಲ್ಲಿ ನೋಡಿರ್ಬೋದು. ಬ್ಯಾಕ್ ಈ ಥರ ಬರುತ್ತೆ, ಬ್ಯಾಕ್ ಹುಕ್ ಬರುತ್ತೆ ಇದಕ್ಕೆ. ಮುಂದೆ ಪ್ರಿನ್ಸ್ ಕಟ್ ವಿತ್ ಪ್ಯಾಡೆಡ್ ಇಡ್ಸಿರೋದು. ಇದು ಅವಳದು ಔಟ್ಫಿಟ್ಟು. ಇನ್ನು ಚೌಟ್ರಿಗೆ ಹೋಗ್ಬೇಕಾದ್ರೆ ಅವಳು ಮಾಮೂಲಿ ಫ್ರಾಕ್ ಥರ ಹಾಕಿದ್ಲು. ಅದಾದಮೇಲೆ ನನಗೆ ಇದ್ರದ್ದು ಬೀಗ್ರೂಟದ್ದು ಅವಳದು ವಿಡಿಯೋ ಮಾಡ್ಕೊಂಡಿಲ್ಲ, ಲೆಹೆಂಗಾ ಹಾಕಿದ್ಲು ಬೀಗ್ರೂಟಕ್ಕೂ ಕೂಡ. ಸೊ
ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.